Basu crazy life ಚಾನಲ್ಗೆ ಸ್ವಾಗತ. ನಮಸ್ಕಾರ ವೀಕ್ಷಕ ಬಂಧುಗಳೇ, ಇವತ್ತಿನ ವಿಡಿಯೋದ ವಿಶೇಷತೆ ಏನಂತಂದರೆ ವಿಶ್ವಜ್ಞಾನ ಶಕ್ತಿಪೀಠ ಸೆಕ್ಟರ್ ನಂಬರ್ ನಲವತ್ತು navanagar bagalkot ದಲ್ಲಿ ಬರ್ತಕ್ಕಂತಹ ಸ್ಪಿರಿಚುವಲ್ ರೇಖಿ ಹೀಲಿಂಗ್ ಸೆಂಟರ್ಗೆ ಬಂದಿದ್ದೇವೆ.
ಈ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಡಾಕ್ಟರ್ ಬಸವಪ್ರಭು ಗುರೂಜಿಯವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿ, ರಾಷ್ಟ್ರೀಯ ಪ್ರಶಸ್ತಿ, ಆಧ್ಯಾತ್ಮ ರತ್ನ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ಕರ್ನಾಟಕ ಭೂಷಣ ಪ್ರಶಸ್ತಿ ಹಾಗೂ ಮುಂತಾದವುಗಳು ಲಭಿಸಿವೆ. ಇವರು ಯೋಗ ಹಾಗೂ ಆಧ್ಯಾತ್ಮ ಗುರುಗಳು, ರೇಖಿ ಆಚಾರ್ಯರು, ಸ್ಮರಣ ಶಕ್ತಿ ಚಿಕಿತ್ಸರು ಹಾಗೂ ಸಮಾಜ ಸೇವಕರು.
ಡಾಕ್ಟರ್ ಶ್ರೀ ಬಸವಪ್ರಭು ಗುರೂಜಿಯವರು ನಡೆಸಿಕೊಡುವಂತಹ ಶಿಬಿರಗಳು ವಿವರಗಳನ್ನು ಅವರ ಮುಖಾಂತರವೇ ತಿಳಿದುಕೊಳ್ಳೋಣ ಬನ್ನಿ.
ನಮಸ್ಕಾರ. ಇಲ್ಲಿ ವಿಶೇಷವಾಗಿ ಯೋಗ ಹಾಗೂ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮಗಳು ನಡೆಯುವಂಥದ್ದು, ಹಾಗೆಯೇ ಸ್ಪರ್ಶಯೋಗ ಚಿಕಿತ್ಸಾ ಮತ್ತು yoganidra ಚಿಕಿತ್ಸಾ ಹಾಗೂ ರೇಖಿ ಹೀಲಿಂಗ್ ತರಬೇತಿಗಳು ಇಲ್ಲಿ ನಡೆಯುವಂಥದ್ದು. ಅಂದರೆ ಈ ಸ್ಪರ್ಶಯೋಗ ಚಿಕಿತ್ಸಾ ಆಗಲಿ, yoganidra ಚಿಕಿತ್ಸಾ ಆಗಲಿ, ಅಥವಾ ರೇಖಿ ಹೀಲಿಂಗ್ ಶಿಬಿರಗಳಾಗಲಿ, ಅದರ ಜೊತೆಗೆ ಗರ್ಭ ಸಂಸ್ಕಾರ, ತಾಯಂದಿರಿಗೆ, ಗರ್ಭಿಣಿ ತಾಯಂದಿರಿಗೆ ಉತ್ತಮ ಮಗುವನ್ನು ಹೊಂದೋದಕ್ಕೆ ಗರ್ಭ ಸಂಸ್ಕಾರ ಅನ್ನುವಂಥ ಒಂದು ಶಿಬಿರ ನಡೆಯುವಂಥದ್ದು. ಈ ಎಲ್ಲ ಕಾರ್ಯಕ್ರಮಗಳು ಇಲ್ಲಿ ನಡೆಯುವಂಥದ್ದು. ಅದರಲ್ಲಿ ಸ್ಪರ್ಶ ಯೋಗ ಚಿಕಿತ್ಸಾ ಮತ್ತು yoganidra ಚಿಕಿತ್ಸಾ ಹಾಗೂ ರೇಖಿ ಹೀಲಿಂಗು, ಇದು ಎಲ್ಲ ವಯೋಮಾನದವರಿಗೂ ನಾವಿಲ್ಲಿ ಆ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ತಿರ್ತೇವೆ. ಅದರಿಂದ ಕೇವಲ ಆರೋಗ್ಯ, ಆರೋಗ್ಯ ಅಂದರೆ ಬಹುತೇಕ ಜನ ದೇಹಕ್ಕೆ ಸಂಬಂಧಪಟ್ಟಿದ್ದು ಅಂತಲೇ ಭಾವಿಸ್ತಿರ್ತಾರೆ. ಆದರೆ ಆರೋಗ್ಯ ಅಂತಂತಂದರೆ ದೈಹಿಕ ಆರೋಗ್ಯ ಆಗಿರ್ಬೋದು, ಮಾನಸಿಕ ಆರೋಗ್ಯ ಆಗಿರ್ಬೋದು, ಕೌಟುಂಬಿಕ ಆರೋಗ್ಯ ಆಗಿರ್ ಆಗಿರ್ಬೋದು. ಅಂದರೆ ಕುಟುಂಬದಲ್ಲಿ ಒಳ್ಳೆಯ ಒಂದು ವಾತಾವರಣ ನಿರ್ಮಾಣ ಆಗುವಂಥದ್ದು. ಆಮೇಲೆ ಮಕ್ಕಳ ಆರೋಗ್ಯ ಆಗಿರ್ಬೋದು, ಸಾಮಾಜಿಕ ಆರೋಗ್ಯ ಅಂದರೆ ಸಮಾಜದಲ್ಲಿ ಒಂದು ಹೊಂದಾಣಿಕೆಯ ಕೊರತೆ ಇರುತ್ತೆ ಬಹುತೇಕ ಜನರಿಗೆ, ಅಂಥ ಒಂದು ಆರೋಗ್ಯ ಆಗಿರ್ಬೋದು, ಎಲ್ಲ ರೀತಿಯ ಆರೋಗ್ಯ, ಆರ್ಥಿಕ ಆರೋಗ್ಯ ಆಗಿರ್ಬೋದು. ಅದರ ಜೊತೆಗೆ ಇನ್ನು ಅನೇಕ ರೀತಿಯ ಒಂದು ಆರೋಗ್ಯ ಅಂತಂದರೆ ದೈಹಿಕ ಅಷ್ಟೇ ಅಲ್ಲ, ಎಲ್ಲ ರೀತಿಯಿಂದ ಕೂಡ ಸದೃಢವಾಗಿರುವಂಥದ್ದು. ಅಂಥ ಅನೇಕ ಕಾರ್ಯಕ್ರಮಗಳು ಈ ಒಂದು ನಮ್ಮ ವಿಶ್ವಜ್ಞಾನ ಶಕ್ತಿ ಪೀಠದ ಅಡಿಯಲ್ಲಿ ನಡೆಯುವಂಥದ್ದು. ಈಗ ಇದರ ಒಂದು ಪ್ರಯುಕ್ತ ನಾವು ನಾಳೆ ನವೆಂಬರ್ ಒಂದು, ಎರಡು ಮತ್ತು ಮೂರನೇ ತಾರೀಕಿನಂದು ಇಲ್ಲಿ ಓಶೋ ಧ್ಯಾನ ಕೇಂದ್ರ ಅಂತ ಬರ್ತೀವಿ, ಓಶೋ ಶರಣ ಸಂಗಮ ಧ್ಯಾನ ಕೇಂದ್ರ ಅಂತೇಳಿ. ಅಲ್ಲಿ ನಾವು ಸ್ಪರ್ಶಯೋಗ ಚಿಕಿತ್ಸಾ ಮತ್ತು yoganidra ಚಿಕಿತ್ಸಾ ಅಂತೇಳಿ ಮೂರು ದಿನದ ಒಂದು ವಸತಿ ಸಹಿತ ಶಿಬಿರವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಅದು ಸರ್ವ ಸಮಸ್ಯೆಗೂ ಕೂಡ ನೂರಕ್ಕೆ ನೂರಷ್ಟು ಪರಿಹಾರ ಆಗಿರುವಂಥ ಒಂದು ವಿಶೇಷ ಕಾರ್ಯಕ್ರಮ ಅದು. ಪರಿಸರದ ಒಂದು ಮಧ್ಯದಲ್ಲಿ, ಪ್ರಕೃತಿಯ ಮಡಿಲಲ್ಲಿ ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತಾ ಇರುವಂಥದ್ದು.
ಗುರುಗಳೇ, ನಿಮ್ಮಲ್ಲಿ ಕೋರ್ಸ್ ಪಡೆದಂಥ ಎಷ್ಟೋ ಜನರಿಗೆ ಒಳ್ಳೆಯ ಪರಿಣಾಮ ಆಗಿದೆ ಅಂತ ಕೇಳಲ್ಪಟ್ಟಿದ್ದೀನಿ. ಆದ ಕಾರಣ ನಾವು ನಿಮ್ಮ ಶಕ್ತಿಪೀಠಕ್ಕೆ ಬಂದು ವಿಡಿಯೋ ಮಾಡ್ಬೇಕಾಗಿತ್ತು. ನಮ್ಮ ವೀಕ್ಷಕರಿಗೆ ಇದ್ರ ಮುಖಾಂತರ ಹೇಳ್ಬೇಕಂದ್ರೆ ಈ ಮೂರು ದಿನದ ಕೋರ್ಸಲ್ಲಿ ಸಾಕಾಗತ್ತ ಅವ್ರಿಗೆ ಸಮಯ? ಇಷ್ಟೆಲ್ಲ ಜ್ಞಾನ ತಗೊಳಕ ಸಮಯ ಸಾಕಾಗತ್ತಾ ಅಂತ ನನ್ನೊಂದು ಪ್ರಶ್ನೆ.
ಖಂಡಿತ ಸಾಕಾಗುತ್ತೆ. ಮೂರು ದಿನ ಅವರಿಗೆ ನಾವು ಎಷ್ಟು ಸಾಧ್ಯ ಆಗುತ್ತೋ ಮ್ಯಾಕ್ಸಿಮಮ್ ಕವರ್ ಮಾಡಿರ್ತೀವಿ. ಮೂರು ದಿನದ ಶಿಬಿರದ ನಂತರ ಕೂಡ ಅವ್ರಿಗೆ ನಾನು ನನ್ನ ವೈಯಕ್ತಿಕ ನಂಬರ್ ಕೊಟ್ಟಿರ್ತೀನಿ.
ಗುರೂಜಿಯವರು ತಾವು ನಡೆಸಿಕೊಡ್ತಕ್ಕಂಥ ಎಲ್ಲ ಶಿಬಿರಗಳ ಬಗ್ಗೆ ತುಂಬ ಚೆನ್ನಾಗಿ ವಿವರಣೆ ಮಾಡಿದ್ದಾರೆ. ಹಾಗೆ ಸ್ಪರ್ಶ ಯೋಗ ಚಿಕಿತ್ಸಾ ಹಾಗೂ ಯೋಗ ನಿದ್ರಾ ಚಿಕಿತ್ಸಾ ಶಿಬಿರವು ಇದು ನವೆಂಬರ್ ಒಂದು, ಎರಡು ಹಾಗೂ ಮೂರನೇ ತಾರೀಕಿನ ತನಕ ನಡೆಯುತ್ತದೆ. ಮೂರು ದಿನಗಳ ಕಾಲ ನಡೆಯುವ ಸ್ಥಳ ಓಶೋ ಶರಣ ಸಂಗಮ ಧ್ಯಾನ ಕೇಂದ್ರ, ನೇರ್ಲಕೇರಿ, bagalkot. ಶಿಬಿರಕ್ಕೆ ಭಾಗವಹಿಸಲು ಆಸಕ್ತಿ ಇದ್ದವರು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ಕರೆ ಮಾಡಿ ಗುರುಗಳನ್ನು ಸಂಪರ್ಕಿಸಬಹುದು.
ಶಿಬಿರ ನಡೆಯುವ ಸ್ಥಳ ಓಶೋ ಶರಣ ಸಂಗಮ ಧ್ಯಾನ ಕೇಂದ್ರ, ನೀರಲಕೇರಿ, bagalkot.
ಡಾಕ್ಟರ್ ಶ್ರೀ ಬಸವಪ್ರಭು ಗುರೂಜಿಯವರು ನಡೆಸಿಕೊಡ್ತಕ್ಕಂಥ ಸ್ಪರ್ಶ ಯೋಗ ಚಿಕಿತ್ಸಾ ಹಾಗೂ ಯೋಗ ನಿದ್ರಾ ಚಿಕಿತ್ಸಾ ಶಿಬಿರವು
ವಿಶ್ವಜ್ಞಾನ ಶಕ್ತಿಪೀಠ ಉತ್ತರ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ವಸತಿ ಸಹಿತ ಮೂರು ದಿನಗಳ ಕಾಲ ಸ್ಪರ್ಶ ಯೋಗ ಚಿಕಿತ್ಸಾ ಹಾಗೂ yoganidra ಚಿಕಿತ್ಸಾ ಶಿಬಿರ. ಪ್ರಕೃತಿಯ ಮಡಿಲಲ್ಲಿ ಸುಂದರವಾದ ವಾತಾವರಣದಲ್ಲಿ ಮೂರು ದಿನದ ವಿಶೇಷ ಕಾರ್ಯಕ್ರಮ ನವೆಂಬರ್ ಒಂದು, ಎರಡು ಹಾಗೂ ಮೂರರವರೆಗೆ ಶಿಬಿರ ನಡೆಸುವುದು.
ಈ ಸ್ಪರ್ಶಯೋಗ ಹಾಗೂ yoganidra ಚಿಕಿತ್ಸಾ ಶಿಬಿರ ಸರ್ವ ಸಮಸ್ಯೆಗಳಿಗೂ ಪರಿಹಾರವಾಗಿರುವುದರಿಂದ ಇದರಿಂದ ದೈಹಿಕ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಕೌಟುಂಬಿಕ ಸಮಸ್ಯೆಗಳು ಹಾಗೂ ಆರ್ಥಿಕವಾಗಿ ಏನೇ ಸಮಸ್ಯೆಗಳಿದ್ದರೂ ಅದನ್ನು ನೂರಕ್ಕೆ ನೂರಷ್ಟು ಪರಿಹಾರ ಮಾಡಿಕೊಳ್ಳೋದಕ್ಕೆ ತುಂಬ ಅನುಕೂಲವಾಗುತ್ತೆ.
ನಮ್ಮ ವಿಡಿಯೋ ನೋಡಿದಂತಹ ಎಲ್ಲ ವೀಕ್ಷಕರಿಗೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.